ನಮಸ್ತೆ, ಇದು ಸುದ್ದಿಯ ಸದ್ದು ವಿಶೇಷವಾದಂಥ ಕಾರ್ಯಕ್ರಮ. ಇದು ಬರೀ ಸುದ್ದಿ ಅಲ್ಲ, ಉಪಯುಕ್ತ ಮಾಹಿತಿಗಳು ಹಂಚಿಕೊಳ್ಳುವಂತಹ ಸುದ್ದಿಗಳು, ಪ್ರಚಲಿತವಾಗಿರುವಂತಹ ಸುದ್ದಿಗಳನ್ನು ಹಂಚಿಕೊಳ್ಳುವಂತಹ ವಿಶೇಷ ಕಾರ್ಯಕ್ರಮ. ನಾನು ನಿಮ್ಮ Sachendra ambagilu. ಇಂದಿನ ಈ ಒಂದು ಸುದ್ದಿ ಯಾವುದಂತ ಹೇಳಿದರೆ, ನಾಡಿದ್ದು ಜೂನ್ 7 ಮತ್ತು 8ನೇ ತಾರೀಕಿನಂದು ಆಳ್ವಾಸ್ ಕಾಲೇಜಿನಲ್ಲಿ ನಡೆಯುವಂತಹ ಬೃಹತ್ತಾದಂತಹ ಒಂದು ಉದ್ಯೋಗ ಮೇಳ. ಬಂಧುಗಳೇ, ನಾಡಿದ್ದು ಜೂನ್ 7 ಮತ್ತು 8ನೇ ತಾರೀಕಿನಂದು ಆಳ್ವಾಸ್ ಪ್ರಗತಿ ಅನ್ನುವಂತಹ ವಿಶೇಷವಾದಂತಹ 14ನೇ ಆವೃತ್ತಿಯ ಉದ್ಯೋಗ ಮೇಳ ನಡೀಲಿಕ್ಕಿದೆ. ಇದುವೇ ಮೂಡುಬಿದ್ರೆಯ ವಿದ್ಯಾಗಿರಿಯ ಆಳ್ವಾಸ್ ಕ್ಯಾಂಪಸ್ನಲ್ಲಿ ನಡೀಲಿಕ್ಕಿದೆ. ಇಲ್ಲಿ ಉಚಿತವಾದಂತಹ ನೋಂದಾವಣೆ, ಕಂಪನಿಗಳಿಗೂ ಉಚಿತವಾದಂತಹ ನೋಂದಾವಣೆ ಇದೆ. ಅದೇ ರೀತಿ ಅಲ್ಲಿ ಪಾಲ್ಗೊಳ್ಳುವಂತಹ ಅಭ್ಯರ್ಥಿಗಳಿಗೂ ಉಚಿತವಾದಂತಹ ನೋಂದಾವಣೆ ಇದೆ. ಮತ್ತು 200ಕ್ಕಿಂತಲೂ ಹೆಚ್ಚಿಗೆ ಕಂಪನಿಗಳು ಇದರೊಂದು ಆಳ್ವಾಸ್ ಪ್ರಗತಿಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದೆ. ಇದಕ್ಕೆ ಮಾಡಬೇಕಾದದ್ದು ಏನು, ಯಾರೆಲ್ಲ ಭಾಗವಹಿಸಬಹುದು ಅಂತ ಹೇಳಿದರೆ, SSLC ಆದವರು, PUC ಆದವರು, ITI ಆದವರು, ಡಿಪ್ಲೊಮಾ ಆದವರು, ಅದೇ ರೀತಿ ಎನಿ ಗ್ರಾಜ್ಯುಯೇಟ್ಸ್, ಪೋಸ್ಟ್ ಗ್ರಾಜ್ಯುಯೇಟ್ಸ್, ಡಾಕ್ಟರ್ಸ್ಗಳು, ಅದೇ ರೀತಿ ನರ್ಸಸ್ಗಳು ಈ ಒಂದು ಆಳ್ವಾಸ್ ಪ್ರಗತಿ ಅನ್ನುವಂತಹ ಉದ್ಯೋಗ ಮೇಳ, ಬಹು ಬೃಹತ್ತಾದಂತಹ ಒಂದು ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಬಹುದು. ಏನು ಮಾಡಬೇಕಂತ ಹೇಳಿದರೆ, ಇಲ್ಲಿ ಒಂದು ನಾನು ಈ ಒಂದು ವಿಡಿಯೋದಲ್ಲಿ ಸಣ್ಣ ಸ್ಕ್ಯಾನರನ್ನು ಕೊಟ್ಟಿದ್ದೇನೆ. ಆ ಸ್ಕ್ಯಾನ್ ಮಾಡಿದರೆ ನೇರವಾಗಿ www.alvaspragati.com ಅನ್ನುವಂಥ ವೆಬ್ಸೈಟಿಗೆ ಹೋಗುತ್ತೆ. ಅಲ್ಲಿ 5 ಸ್ಟೆಪ್ಸ್ಗಳಿವೆ. 5 ಸ್ಟೆಪ್ಸ್ನಲ್ಲಿ ತಮ್ಮ ಪರ್ಸ್ನಲ್ ಡೀಟೇಲ್ಸ್, ಅದೇ ರೀತಿ ರಿಜಿಸ್ಟ್ರೇಷನನ್ನು ಮಾಡಿಕೊಂಡ್ರೆ ನಾಡಿದ್ದು ನೇರವಾಗಿ ನಿಮಗೆ ಆಸಕ್ತಿ ಇರುವಂತಹ ಕಂಪನಿಗಳಲ್ಲಿ ನೇರವಾಗಿ ನೀವು ಇಂಟರ್ವ್ಯೂಗಳನ್ನು ಕೊಟ್ಟು ಬರಬಹುದು. ಆ ಕಂಪನಿಗಳ ಡೀಟೇಲ್ಸ್ ಕೂಡ ಅಲ್ಲಿ ನಿಮ್ಮ ವೆಬ್ಸೈಟ್ನಲ್ಲಿ ಲಭ್ಯವಿದೆ. ಆ ವೆಬ್ಸೈಟ್ನಲ್ಲಿ ಕಂಪನಿಯ ಒಂದು ಟ್ಯಾಪ್ ಮಾಡಿದರೆ ಅಲ್ಲಿ ಯಾವುದೆಲ್ಲ ಕಂಪನೀಸ್ಗಳು ಭಾಗವಹಿಸ್ತಿದೆ ಮತ್ತು ಎಷ್ಟು ವೆಕೆನ್ಸಿಗಳಿವೆ, ಯಾವ ಪ್ರದೇಶದಲ್ಲಿ ಆ ಜಾಬ್ಸ್ಗಳನ್ನು ಮಾಡ್ತಾರೆ ಅನ್ನೋದರ ಬಗ್ಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿ ಇದೆ. ಮಿಸ್ ಮಾಡಬೇಡಿ. ಇದು ನಿಮ್ಮ ಸುದ್ದಿಯ ಸದ್ದು. ಇದು ಉಪಯುಕ್ತ ಆದರೆ ಇದನ್ನು ಹಂಚಿಕೊಳ್ಳಿ, ಒಂದಷ್ಟು ಜನರಿಗೆ ದಾರಿದೀಪವಾಗಲಿ. ಧನ್ಯವಾದಗಳು.